ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ನಮ್ಮ ಸಮಾಜ ಮೂರು ವಿಷಯಗಳಿಗೆ ಬಹಳ ಭಯ ಪಡುತ್ತೆ. ಅದು ಏನಂತಂದ್ರೆ ಪೊಲೀಸ್ ಠಾಣೆ, ಕೋರ್ಟು ಮತ್ತು ಆಸ್ಪತ್ರೆ. ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಠಾಣೆ ಹತ್ತೋದಾಗ್ಲಿ, ಪೊಲೀಸ್ ಅಂದ್ರೇನೆ ಭಯ ಪಡೋ ಜನರಲ್ಲಿ ಪೊಲೀಸ್ ಇಲಾಖೆ ಇರುವುದು ಜನರಿಗೋಸ್ಕರ, ಜನರ ರಕ್ಷಣೆಗೋಸ್ಕರ ಎಂಬ ನಿಟ್ಟಿನಲ್ಲಿ ನಾಗರಿಕ ಸುರಕ್ಷತೆ ಹಾಗೂ ಉತ್ತಮ ಸಂಬಂಧದ ಅಂಗವಾಗಿ ಮನೆ ಮನೆಗೆ ಪೊಲೀಸ್ ಅಭಿಯಾನ ಪ್ರಾರಂಭಿಸಲಾಯಿತು. ನಗರದ ಜನರೊಂದಿಗೆ ನೇರ ಸಂವಾದ ನಡೆಸಿ ಅವರ ಸುರಕ್ಷತಾ ಜಾಗೃತಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ಬೀದರ್ ಜಿಲ್ಲೆ ಹುಮ್ನಾಬಾದ್ ಉಪವಿಭಾಗದ ಬಸವಕಲ್ಯಾಣ ನಗರ ಪೊಲೀಸ್ ಠಾಣೆಯ ಸಿಪಿಐ ಮತ್ತು ಪಿಎಸ್‌ಐ ನೇತೃತ್ವದಲ್ಲಿ ಪೊಲೀಸ್ ತಂಡವು ಇಂದು ನಗರದ ಹಲವು ಮನೆಗಳಿಗೆ ಭೇಟಿ ನೀಡಿತು.
ಯಾಕಂದ್ರೆ ಇಲ್ಲಿ ಕಳ್ತನ ಆಯ್ತಂದ್ರ ಬರಲ್ಲ, 1.5 ಲಕ್ಷ ರೂಪಾಯಿ ತೊಲಿ ಬಂಗಾರ ಐತಿ, ಹೌದಲ್ರಿ? ಯಾರು ಹುಡುಗರು ಗಿಡುಗರು ಓಡಾಡ್ತಿರ್ತಾವ, ಸುಮ್ ಸುಮ್ಮನೆ ಓಡಾಡ್ತಿರ್ತಾವ. ಅಂಥವು ಏನ್ರ ಇದ್ರು ಫೋನ್ ಮಾಡ್ಬೇಕಂತ ಐತ್ರಿ. ಎಲ್ಲ ನಂಬರ್ಗಳವು ಇಲ್ಲಿ. ನಂದು PSI ಸಾಹೇಬ್ರ ನಂಬರ್ ಐತಿ, ಇಲ್ಲಿ ಎಲ್ಲ ಬೇರೆ ಬೇರೆ ನಂಬರ್ಗಳವು. ಹುಡುಗರು ಇದ್ರು ಡೈಲ್ ಮಾಡ್ತಾರ ಅವ್ರು.
ನಿರ್ದಿಷ್ಟವಾಗಿ ನಗರದ ತಿಪ್ರಾಂತ್ ಬುನ್ಕರ್ ಕಾಲೋನಿಯಲ್ಲಿ ಪೊಲೀಸ್ ತಂಡವು ಮನೆ ಮನೆಗೆ ತೆರಳಿ ಸಾರ್ವಜನಿಕರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಪಿಐ ಅಲಿಸಾಬ್ ಮತ್ತು ಪಿಎಸ್‌ಐ ಚಂದ್ರಶೇಖರ್ ಅವರು ಸಾರ್ವಜನಿಕರಿಗೆ ಪ್ರಮುಖ ಸುರಕ್ಷತಾ ಸಲಹೆಗಳನ್ನು ನೀಡಿದರು. ನೀವು ಯಾವಾಗಲೂ ಎಚ್ಚರವಾಗಿರಿ ಮತ್ತು ಸುರಕ್ಷಿತವಾಗಿರಿ ಎಂಬ ಸಂದೇಶವನ್ನು ಪೊಲೀಸ್ ಅಧಿಕಾರಿಗಳು ನೀಡಿದರು. ಅಲ್ಲದೆ ಯಾವುದೇ ತುರ್ತು ಪರಿಸ್ಥಿತಿ ಕಂಡುಬಂದಲ್ಲಿ ತಕ್ಷಣವೇ ನಮ್ಮ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ನೀಡಿ ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸಗಿರುದ್ದೀನ್ ಅವರು ಸಹ ಪೊಲೀಸ್ ಸಿಬ್ಬಂದಿಯೊಂದಿಗೆ ಅಭಿಯಾನದಲ್ಲಿ ಭಾಗವಹಿಸಿ ನಾಗರಿಕರಿಗೆ ಸಹಕಾರ ನೀಡುವಂತೆ ಕೋರಿದರು.
ಇದ್ರಾಗ ಏನೈತ್ರಿ, ಮನೆ ಮನೆ ಪೊಲೀಸಿಂಗ್ ಅಂತಿದೆ. ಮನೆ ಮನೆ ಪೊಲೀಸ್ ಅಂದ್ರೆ ನಿಮ್ಮ ಮನೆಗೆ ನಾವು ಖುದ್ದಾಗಿ ಬಂದು ನಿಮ್ಮಿಂದ ಏನಾದ್ರೂ ತೊಂದರೆ ಇದ್ರೆ ಆಲಿಸ್ಬೇಕು ಅಂತಿದೆ. ಅದ್ರಲ್ಲಿ ಏನ್ರ ಸೈಬರ್ ಅಪರಾಧಗಳು ಆಗ್ಲತ್ತಾವ, ಹೆಣ್ಮಕ್ಳ ಮೇಲೆ ಕೆಲವೊಂದು ಬಹಳಷ್ಟು ತೊಂದರೆಗಳು ಆಗ್ತಾ ಇದಾವ. ಈ ಹುಡುಗರೆಲ್ಲ ಎಲ್ಲೇರೆ ಸಣ್ಣ ಪುಟ್ಟ ಹುಡುಗರು, ಇವು ಸಣ್ಣ ಸಣ್ಣ ಹುಡುಗರು ಜಗಳ ಮಾಡ್ಕೋತಾವ. ಇವು ಇವತ್ ನಾಳೆ ಕಾಲೇಜ್ ಹುಡುಗರು ಆ ಕಡೆ ಈ ಕಡೆ ಪುಂಡ್ರು ಪೋಕ್ರು ಆ ತರ ಓಡಾಡ್ತಾ ಇದಾರೆ. ಮಕ್ಳು, ಹೆಣ್ಮಕ್ಳು ಇದ್ರೆ ಅವ್ರ ರಕ್ಷಣೆ ಇಲ್ಲ. ಸೊ ಇದಕ್ಕೆಲ್ಲ ಪರಿಹಾರ ನಾವು ಮನೆ ಮನೆಗೆ ಬಂದು ತಮಗೆ ನಾವು ನಂಬರ್ ಕೊಡ್ತಾ ಇದೀವಿ. ಅವಕ್ಕೆಲ್ಲಾ ನಂಬರ್ ಯಾವ್ದಕ್ಕೆ ತೊಂದರೆ ಇದೆ, ಆ ತೊಂದರೆ ಆಗಿದ್ದಕ್ಕೆ ತಾವು ಆ ಪ್ರತಿಯೊಂದು ಟೋಲ್ ಫ್ರೀ ನಂಬರ್ಗಳು ಇದಾವ್ರಿ. ಆ ಎಲ್ಲಾ ನಂಬರ್ಗಳಿಗೆ ಫೋನ್ ಮಾಡ್ಬೇಕು. ಯಾವ್ದು ತೊಂದರೆ ಆಗಿರ್ತದೆ ಆ ನಂಬರ್ಗೆ ಫೋನ್ ಮಾಡ್ಬೇಕು. ಜೊತೆಗೆ ನಮ್ಮ PSI ಸಾಹೇಬ್ರು ಮತ್ತೆ ನಮ್ದು CPI ಅವ್ರದ್ದು ನಂಬರ್ ಇದೆ, ಅದಕ್ಕೂ ಹೇಳ್ಬೇಕಂತಿದೆ.
24 hours any time call ಮಾಡ್ರಿ, ನಿಮ್ ಸಹಾಯಕ್ಕೆ ಬರ್ತೀವಿ. ಪೊಲೀಸ್ ಅಂದ್ರೆ ಭಯ ಇಲ್ಲ, ಭರವಸೆ ಅನ್ನೋ ಉದ್ದೇಶ ಇಟ್ಕೊಂಡು ಹೇಳ್ರಿ.
ಇದು ಮಾಡಿದ್ರಿಂದ ಚಂದ ಆಗ್ಯದ್ರಿ ಕೆಲ್ಸ.
ಹೇಳ್ರಿ. ಸೊ ಅದಕ್ಕೆ
ನಮಗ ಅಂಜಿಕೆ ಬರಲ್ರಿ ಇವು. ಹಿಂಗ್ ಹೇಳ್ತೀರಂದ್ರ ನಾವ್ ನಿಮಗ್ ನೋಡ್ ನಮಗ್ ಅಂಜಿಕೆ ಬರಲ್ಲ.
ಈ ಅಭಿಯಾನವು ಸಾರ್ವಜನಿಕರಲ್ಲಿ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ವಿಶ್ವಾಸಾರ್ಹ ಸಂಬಂಧವನ್ನು ಬಲಪಡಿಸಲು ಸಹಾಯಕವಾಗಲಿದೆ.